ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಮೇಲೆ ಏನಪ್ಪ ಬಾರ್ಡ್ರಲ್ಲಿ ಯಾವ ಡಿಸೈನ್ ಪ್ರಿಂಟ್ ಆಗಿರುತ್ತೋ ಅದೇ ಡಿಸೈನ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ದಿನವೇ ಆಗೋಯ್ತು ನಾನು ವೀಡಿಯೋಸ್ ಮಾಡಿ, ಯಾಕಂದರೆ ತುಂಬ ಕೆಲಸ ಜಾಸ್ತಿ ಇದೆ. ಅಂದರೆ ಹ್ಯಾಂಡ್ ವರ್ಕ್ ಡಿಸೈನ್ಸ್ ಆಗಿರ್ಬೋದು, ಬ್ಲೌಸ್ಗಳು ಅವೆಲ್ಲ ತುಂಬ ಪೆಂಡಿಂಗ್ ಆಗಿತ್ತು. ಈಗ ಧನುರ್ಮಾಸ ತಿಂಗಳಾಗಿರೋದ್ರಿಂದ ಸ್ವಲ್ಪ ನಾನು ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಇನ್ನೂ ಸ್ವಲ್ಪ ಇದೆ, ಇವಾಗ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬಟ್ ಸ್ವಲ್ಪ ಫ್ರೀ ಮಾಡಿಕೊಂಡು ತುಂಬ ದಿನ ಆಯ್ತಲ್ಲ ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು, ಅಂದರೆ ವೀಡಿಯೋ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕಾಗಿಲ್ಲ ಅಷ್ಟೇ. ನೋಡಿ, ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾಕಂದರೆ ಇದು ತುಂಬ ಚೆನ್ನಾಗಿದೆ. ಈ ಥರ ಡಿಸೈನ್ಸ್ ಎಲ್ಲ ನಿಮಗೆ ನಾನು ಹೇಳ್ಕೊಡ್ತಾ ಹೋದೆ ಅಂತಂದರೆ, ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದ್ರಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ 100% ಸಕ್ಸಸ್ ಆಗೇ ಆಗ್ತೀರಾ. ನೋಡಿ, ಇವಾಗ ಇದು ಬ್ಲೌಸ್ ಮೇಲೆ ಬಾರ್ಡ್ರಲ್ಲಿ ಈ ಥರ ಡಿಸೈನ್ ಇದೆ. ಆ ಡಿಸೈನ್ ನಾನು ಬ್ಲೌಸ್ ಮೇಲೆ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಟ್ರೇಸ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀನಿ, ಸಿಂಗಲ್ ಕಲರ್ ಥ್ರೆಡ್ಡಲ್ಲಿ ನಾನು ಇದಕ್ಕೆ ಫಿಲ್ಲಿಂಗ್ ಕೊಡ್ತಾಯಿದ್ದೀನಿ. ಜಸ್ಟ್ ಸಿಂಗಲ್ ಕಲರ್ ಥ್ರೆಡ್ಡಲ್ಲೇ ನಾನು ಫಿಲ್ಲಿಂಗ್ನ ಕೊಡ್ತಾ ಇರೋದು, ಬೇರೆ ಥರ ಕಲರಲ್ಲಿ ಕೊಡ್ತಾ ಇಲ್ಲ. ಫೈನಲ್ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಫಸ್ಟು ತೋರಿಸಿದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ನಿಜವಾಗ್ಲೂ ಕಸ್ಟಮರ್ ವೇರ್ ಮಾಡಿದರು, ಎಷ್ಟು ಮಸ್ತಾಗಿ ಕಾಣಿಸ್ತಿತ್ತು ಅಂದರೆ ಸಖತ್ತಾಗಿತ್ತು ಬ್ಲೌಸ್ ಅದು. ಏನಪ್ಪ ಇವಾಗ ಫಸ್ಟು ಯಾವ ರೀತಿಯಾಗಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ತುಂಬ ಜನ ಟ್ರೇಸಿಂಗ್ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಬಟ್ ನಾನು ಎರಡು ಮೊಬೈಲ್ ಇರಬೇಕು, ಒಂದು ಮೊಬೈಲ್ ಇದ್ದರೆ ಆಗಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ಮಾಡೇ ಮಾಡ್ತೀನಿ ವೀಡಿಯೋನ, ಮಾಡದೆ ಅಂತೂ ಇರಲ್ಲ. ನೋಡಿ, ಇವಾಗ ಬಾರ್ಡ್ರ್ ಮೇಲಿರೋ ಡಿಸೈನ್ನ ಫಸ್ಟು ನಾವು ಯಾವಾಗಲೇ ಆಗಲಿ ಮೈಂಡಲ್ಲಿ ಫಸ್ಟು ಥಿಂಕ್ ಮಾಡ್ಕೋಬೇಕು. ಏನಂದರೆ ಅದು ಸ್ಯಾರಿಲಿ ಡಿಸೈನು ಒಂದೇ ಥರ ಕಂಟಿನ್ಯೂ ಆಗಿದೆಯಾ, ಇವಾಗ ಫ್ಲವರು ಒಂದೇ ಲೀಫು ಆ ಥರ ಇರುತ್ತೆ, ಅದೇ ಥರ ಕಂಟಿನ್ಯೂ ಆಗಿದೆಯಾ ಏನು ಅಂತ ನೋಡ್ಕೋಬೇಕು. ಆ ಥರ ನೋಡಿಕೊಂಡಾಗ ಅದೇ ಥರ ಕಂಟಿನ್ಯೂ ಆಗಿದೆ, ಸ್ವಲ್ಪ ಫ್ಲವರ್ ಇದೆ, ಸುತ್ತ ಲೀಫ್ ಇದೆ, ಆ ಥರನೇ ಇದೆ, ಕಂಟಿನ್ಯೂ ಆಗಿದೆ ಅಂತ ಅಂದರೆ ನಾವೇನು ಮಾಡಬೇಕಂದ್ರೆ ಅಷ್ಟನ್ನು ಮಾತ್ರ ಫಸ್ಟು ಕ್ಯಾಪ್ಚರ್ ಮಾಡ್ಕೋಬೇಕು, ಫೋಟೋ ತೊಗೋಬೇಕು ಫೋನಲ್ಲಿ. ಫೋನಲ್ಲಿ ಫೋಟೋ ತೊಗೊಂಡು ಟ್ರೇಸಿಂಗ್ ಪೇಪರ್ ಅಂತ ಆ್ಯಪ್ ಇರುತ್ತೆ, ಆ ಟ್ರೇಸಿಂಗ್ ಪೇಪರ್ ಅನ್ನೋ ಆ್ಯಪಲ್ಲಿ ಅದನ್ನು ಹಾಕೋಬೇಕು. ಹಾಕ್ಕೊಂಡು ಏನಪ್ಪ ನಮಗೆ ಎಷ್ಟು ಲಾರ್ಜಲ್ಲಿ ಬೇಕು ಅಂದರೆ ನಮಗೆ ಎಷ್ಟು ಸೈಜಲ್ಲಿ ಬೇಕು ಅಷ್ಟು ಸೈಜಲ್ಲಿ ಅದನ್ನ ಏನಪ್ಪ ಕೂರಿಸ್ಕೋಬೇಕು. ಫಸ್ಟು ಕೂರಿಸ್ಕೊಂಡಾದ್ಮೇಲೆ ಅದನ್ನು ಫಿಕ್ಸ್ ಮಾಡಿಕೊಂಡು ಇಷ್ಟು ಸೈಜಲ್ಲಿ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಗೆ ಗೊತ್ತಾಗುತ್ತಲ್ವ, ಮೈಂಡಲ್ಲೇ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡ್ಕೊಂಡಾಗ ಅಷ್ಟು ಸೈಜಲ್ಲೇ ಬಂದರೆ ಗೊತ್ತಾಗುತ್ತೆ ಅಂತ ಗೊತ್ತಾಗುತ್ತಲ್ವ, ಅವಾಗ ನಾವು ಏನು ಮಾಡಬೇಕು ಅಂದರೆ ಅದನ್ನು ಏನಪ್ಪ ಲಾಕ್ ಮಾಡ್ಕೋಬೇಕು. ಏನೋ ಆ ಇಮೇಜ್ನ ಅಷ್ಟು ಸೈಜಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಅದನ್ನು ಬ್ಲೌಸ್ ಮೇಲೆ ಕೆಳಗಡೆ ಫೋನ್ ಇಟ್ಕೋಬೇಕು, ಬ್ಲೌಸಿನ ಕೆಳಗಡೆ ಫೋನ್ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಕ್ಯಾನ್ವಾಸ್ ಪೇಪರ್ ಹಾಕೋದ್ಮೇಲೆ ಈ ಬ್ಲೌಸ್ ಏನಪ್ಪ ಫೋನ್ನ ಬಟ್ಟೆ ಕೆಳಗಡೆ ಇಟ್ಕೊಂಡು ಟ್ರೇಸ್ ಮಾಡಿದ್ರೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಫಸ್ಟು ಏನಪ್ಪ ಇದು ಕ್ಯಾನ್ವಾಸ್ ಪೇಪರ್ ಹಾಕೊಳ್ಳೋ ಮುಂಚೆಗೇ ನೀವು ಏನು ಮಾಡಬೇಕಂದ್ರೆ ಟ್ರೇಸ್ ಮಾಡ್ಕೋಬೇಕು ಫೋನ್ನ ಕೆಳಗಡೆ ಇಟ್ಕೊಂಡು. ಸುಮಾರು ಜನ ಗೊತ್ತಿರುತ್ತೆ ಟ್ರೇಸಿಂಗ್ ಪೇಪರ್ ಆ್ಯಪ್ ಅಂದರೆ ಏನು ಅಂತ. ಟ್ರೇಸಿಂಗ್ ಪೇಪರ್ ಆ್ಯಪು ಏನಪ್ಪ ಅದನ್ನು ಯೂಸ್ ಮಾಡೋರಿಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ. ಅಷ್ಟೊಂದು ಡಿಫಿಕಲ್ಟ್ ಆಪ್ಷನ್ಸ್ ಏನು ಅದರಲ್ಲಿ ಇರಲ್ಲ. ಇನ್ನೂ ಹೆಚ್ಚಿನ ಆ್ಯಪ್ಗಳು ಬಂದಿದೆ, ಅದನ್ನು ಏನಪ್ಪ ನಾವು ಯೂಸ್ ಮಾಡ್ಕೋತಾ ಹೋಗಬೇಕು. ಬಟ್ ಎಲ್ಲದರಲ್ಲೂ ಒಂದೊಂದು ಥರ ಆಪ್ಷನ್ ಇರುತ್ತೆ, ನಾವೆಲ್ಲದರಲ್ಲೂ ಕಲಿಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಜಸ್ಟ್ ಆಪ್ಷನ್ ಸ್ವಲ್ಪ ಕಮ್ಮಿ ಇದ್ದು ಸ್ವಲ್ಪ ಇದಾಗಿರೋದನ್ನ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಆಪ್ಷನ್ಸ್ ಇರುವಾಗ ಸ್ವಲ್ಪ ಯೂಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ, ನಾನು ಎಷ್ಟು ನೀಟಾಗಿ ನಾನು ಡ್ರಾ ಮಾಡ್ಕೊ ಬರ್ತಾಯಿದ್ದೀನಿ ಅಂದರೆ ತುಂಬ ನಿಧಾನಕ್ಕೆ ನಾನು ಡ್ರಾ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಪ್ರತಿಯೊಂದು ನಾನು ಯಾವ ರೀತಿ ಟ್ರೇಸ್ ಮಾಡಿದ್ದೀನೋ ಅದೇ ಥರ ಶೇಪಲ್ಲಿ ಬರಬೇಕು. ಮತ್ತು ಆದಷ್ಟು ಡಿಸೈನ್ನ ಜಾಸ್ತಿ ಎನ್ಲಾರ್ಜಾಗಿ ಮಾಡೋಕೆ ಹೋಗಬೇಡಿ. ಅಂದರೆ ಕೆಲವೊಂದು ಡಿಸೈನ್ಸು ಎನ್ಲಾರ್ಜಾಗಿ ಮಾಡಿದ್ರೆ ಡಿಸೈನ್ನ ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ಡಿಸೈನ್ಸು ಎನ್ಲಾರ್ಜಾಗಿ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಅಂಥ ಡಿಸೈನ್ಸ್ನ ಸ್ವಲ್ಪ ಮೀಡಿಯಮಾಗಿ ಮಾಡಿ, ಅತಿಯಾಗಿ ಅಗಲವಾಗಿ ಮಾಡೋಕೆ ಹೋಗಬೇಡಿ, ಓಕೆನಾ? ತುಂಬ ಜನ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡಿ ಫೋಟೋಸ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅವ್ರು ಇಂಪ್ರೂವ್ ಆಗ್ತಾ ಇರೋದು ನೋಡಿದ್ರೆ ನನಗೆ ಖುಷಿ ಆಗ್ತಾಯಿದೆ. ನಾನು ಒಂದು ವರ್ಷ ಆಯ್ತು ಇವಾಗ ನಾನು ಕ್ಲಾಸ್ನ ಶುರು ಮಾಡಿ. ಒಂದು ವರ್ಷ ತಮ್ಮಿಂದ ಅವ್ರು ನಮ್ಮ ಹತ್ರನೇ ಕಲಿತಾ ಇರೋದು. ತುಂಬ ಚೆನ್ನಾಗೇ ಏನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅಷ್ಟು ಚೆನ್ನಾಗೇ ಏನೋ ಅವರ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ಕೋತಾ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಸ್ಟೂಡೆಂಟ್ಸ್ನೆಲ್ಲ ನೋಡಿ. ಈ ಥರ ಡಿಸೈನ ಈಗ ಆಲ್ರೆಡಿ ಇಬ್ಬರು ಕಸ್ಟಮರ್ ಮಾಡಿಸ್ಕೋಗಿದ್ದಾರೆ. ತುಂಬ ಪೇಷನ್ಸಿಂದ ಮಾಡಬೇಕು ಡಿಸೈನ. ಅಂದರೆ ವ್ಯಾಲ್ಸನ್ ಮಿಷಿನಲ್ಲಿ ಇನ್ನೂ ತುಂಬ ಡಿಫ್ರೆಂಟಾಗಿರುವಂತಹ ಡಿಸೈನ್ಸ್ನ ಮಾಡ್ಬೋದು. ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ. ಫ್ರೀ ಕ್ಲಾಸಸ್ ಮತ್ತೆ ಶುರು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ಇನ್ನೂ ತುಂಬ ಡಿಫ್ರೆಂಟ್ ಡಿಸೈನ್ಸ್ ಇದೆಯಲ್ಲ, ಅದನ್ನೆಲ್ಲ ನೀವು ಕಲೀಲಿ ಅಂತ. ಅದನ್ನೆಲ್ಲ ನೀವು ಕಲ್ತ್ರಿ ಅಂದರೆ 100% ನೀವು ಸಕ್ಸಸ್ ಆಗೇ ಆಗ್ತೀರಾ. ನಾವು ಎಷ್ಟೇ ಕಲಿತ್ರೂ ಅಷ್ಟೇ, ನಾವು ಎಷ್ಟೇ ಇಂಪ್ರೂವೈಸ್ ಆದರೂ ಅಷ್ಟೇ, ಕಲಿಯೋದಂತೂ ತುಂಬಾ ಇರುತ್ತೆ. ಕಲೀತಾ ಹೋದ್ರಂದರೆ ಈ ಫ್ಯಾಷನ್ ಫೀಲ್ಡಲ್ಲಿ ನಾವು ಕಲಿಯೋದಂತೂ ತುಂಬಾ ಇರುತ್ತೆ. ಎಷ್ಟು ಫ್ಯಾಷನ್ ಇದೆ ಅಂದರೆ ಅಷ್ಟು ಎಲ್ಲದರಲ್ಲೂ ಅಲ್ಲಿ ಯಾರು ಉತ್ತೀರ್ಣರಲ್ಲ, ಹೇಳ್ಕೊಡೋರು ಕೂಡ ಇನ್ನೂ ಕಲಿತಾನೆ ಇರ್ತಾರೆ. ನಾವು ಮಾಡ್ತಾ ಹೋಗ್ಬೇಕಷ್ಟೇ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾನು ಮಾಡ್ತಾ ಇರುವಂಥ ಶೇಪ್ ಆಗಿರ್ಬೋದು, ನನ್ನ ಫ್ಲವರ್ ಫಿಲ್ಲಿಂಗ್ ಕೊಡ್ತಾ ಇರೋದಾಗಿರ್ಬೋದು, ಅಲ್ಲಿ ನಾನು ಮಾಡಿರುವಂಥ ಡಿಸೈನು ಕ್ಲಿಯರಾಗಿ ಕಾಣಿಸ್ತಾ ಇದೆ, ಇದೇ ಥರ ಮಾಡ್ತಾ ಇದ್ದೀವಿ ಅಂತ. ಆಮೇಲೆ ನೀವು ಮಾಡಬೇಕಾದ್ರೆ ಸ್ವಲ್ಪ ಇದೇ ಥರ ಕ್ಲಿಯರಾಗಿ ಮಾಡಿ. ಯಾಕಂದರೆ ನೀವು ನಾನು ಮಾಡಿರೋ ಥರ ಮಾಡೋಕ್ಕೆ ಹೋಗಿ ಮ್ಯಾಂಗೋ ಶೇಪು ಲೀಫ್ ಜೊತೆ ಮಿಕ್ಸಪ್ ಆಗಿಬಿಡೋದು, ಫ್ಲವರ್ ಶೇಪು ಲೀಫ್ಸಲ್ಲಿ ಮಿಕ್ಸಪ್ ಆಗಿಬಿಡೋದು, ಆ ಥರ ಎಲ್ಲ ಆದಾಗ ಏನಪ್ಪ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಮಾಡಿದಾಗ ನೀಟಾಗಿ ಮಾಡಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಅದು ಬ್ಯಾಕ್ ಅಷ್ಟೇ ಫ್ಲವರ್ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅಷ್ಟೇ ಫ್ಲವರು ಡಿಸೈನು ಬ್ಯಾಕಲ್ಲಿ ಬರಬೇಕು. ಆ ಬಾರ್ಡ್ರಲ್ಲಿ ಇದೆ ನೋಡಿ, ಆ ಬಾರ್ಡ್ರಲ್ಲಿರುವಂಥ ಡಿಸೈನ್ ನಾನು ಅಲ್ಲಿಗೆ ಮ್ಯಾಚ್ ಮಾಡಿದ್ದೀನಿ. ಮತ್ತು ಫ್ರಂಟ್ಗೂ ಅಷ್ಟೇ ಅದೇ ಥರ ಮಾಡಿದ್ದೀನಿ. ತೋಳಿಗೆ ನೋಡಿ ಸ್ಮಾಲ್ ಬಫ್ ಬರುತ್ತೆ, ಬಫಲ್ಲೇ ಆ ಥರ ಡಿಸೈನ್ ಬರೋದು. ತುಂಬ ಚೆನ್ನಾಗಿದೆ. ಆಲ್ರೆಡಿ ಫ್ಲೀಟ್ಸ್ ಹಿಡಿದು ತೋರಿಸ್ತಾ ಇದ್ದೀನಿ ನಾನು ಈ ರೀತಿಯಾಗಿ ಬರುತ್ತೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ತುಂಬ ಟ್ರೆಂಡಿಯಲ್ಲಿರುವಂಥ ಡಿಸೈನು ನೋಡಿ, ಆ ಥರ ಬರುತ್ತೆ. ಆ ಥರ ಈಗ ಆಲ್ರೆಡಿ ಇಬ್ಬರು ಕಸ್ಟಮರ್ ಮಾಡಿಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರ್ಯಾರಿಗೆ ಡಿಸೈನ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಫೈನಲ್ ಟಚ್ ಈ ಥರ ಬಂದಿದೆ ನೋಡಿದ್ರಲ್ವಾ, ಸೂಪರಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much all of you. Bye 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 all.